ಓಂ ಶಾಂತಿ, ಓಂ ಶಾಂತಿ. ಈ ದಿನದ ಅವ್ಯಕ್ತವಾಣಿ, ಸಂಡೇ ಅವ್ಯಕ್ತವಾಣಿ 26/1/2025 ಪ್ರಾತಃ ಮುರಳಿ ಓಂ ಶಾಂತಿ. ರಿವೈಸ್ ಡೇಟ್ ಆಗಿದೆ 15/12/2003. ಅವ್ಯಕ್ತ ಬಾಪ್ದಾದ ತಂದೆಯನ್ನು ಪ್ರತ್ಯಕ್ಷ ಮಾಡುವುದಕ್ಕೋಸ್ಕರ ಸಾಧಾರಣತೆಯನ್ನು ಅಲೌಕಿಕತೆಯಲ್ಲಿ ಪರಿವರ್ತನೆ ಮಾಡಿಕೊಂಡು ದರ್ಶನೀಯ ಮೂರ್ತಿಗಳಾಗಿ ಇಂದು ಬಾಪ್ದಾದ ತನ್ನ ಎಲ್ಲ ಕಡೆಯ ಬ್ರಾಹ್ಮಣ ಮಕ್ಕಳ ಮಸ್ತಕದ ಮಧ್ಯ ಭಾಗ್ಯದ ಮೂರು ನಕ್ಷತ್ರಗಳನ್ನು ಹೊಳೆಯುತ್ತಿರುವುದನ್ನು ನೋಡ್ತಾ ಇದ್ದಾರೆ. ಇದು ಎಷ್ಟು ಶ್ರೇಷ್ಠ ಭಾಗ್ಯವಾಗಿದೆ ಹಾಗೂ ಎಷ್ಟು ಸಹಜವಾಗಿ ಪ್ರಾಪ್ತಿಯಾಗಿದೆ. ಮೊದಲನೇ ಭಾಗ್ಯ ಅಲೌಕಿಕ ಶ್ರೇಷ್ಠ ಜನ್ಮದ ಭಾಗ್ಯವಾಗಿದೆ. ಎರಡನೆಯದು ಶ್ರೇಷ್ಠ ಸಂಬಂಧದ ಭಾಗ್ಯ ಆಗಿದೆ. ಮೂರನೆಯದು ಸರ್ವಪ್ರಾಪ್ತಿಗಳ ಭಾಗ್ಯವಾಗಿದೆ. ಹೊಳೆಯುತ್ತಿರುವ ಭಾಗ್ಯದ ಮೂರು ನಕ್ಷತ್ರಗಳನ್ನು ನೋಡಿ ಬಾಪ್ದಾದಾರವರು ಸಹ ಹರ್ಷಿತರಾಗ್ತಿದ್ದಾರೆ. ಜನ್ಮದ ಭಾಗ್ಯವನ್ನು ನೋಡಿ ಸ್ವಯಂ ಭಾಗ್ಯವಿದಾತ ತಂದೆಯ ಮೂಲಕ ತಮ್ಮೆಲ್ಲರ ಜನ್ಮವಾಗಿದೆ. ಯಾವಾಗ ಜನ್ಮದಾತನೇ ಭಾಗ್ಯವಿದಾತನಾಗಿರುತ್ತಾರೆಯೋ ಆಗ ಜನ್ಮವೂ ಸಹ ಅಷ್ಟು ಅಲೌಕಿಕ ಮತ್ತು ಶ್ರೇಷ್ಠವಾಗಿದೆ. ತಮ್ಮೆಲ್ಲರಿಗೂ ಸಹ ತಮ್ಮ ಈ ಭಾಗ್ಯದ ಜನ್ಮದ ನಶೆ ಮತ್ತು ಖುಷಿ ಇದೆ ಅಲ್ಲವೇ? ಜೊತೆ ಜೊತೆಗೆ ಸಂಬಂಧದ ವಿಶೇಷತೆಯನ್ನು ನೋಡಿ ಇಡೀ ಕಲ್ಪದಲ್ಲಿ ಇಂತಹ ಸಂಬಂಧವು ಬೇರೆ ಯಾವ ಆತ್ಮನಿಗೂ ಇಲ್ಲ. ತಾವು ವಿಶೇಷ ಆತ್ಮಗಳಿಗೆ ಒಬ್ಬರ ಮೂಲಕ ಮೂರು ಸಂಬಂಧಗಳು ಪ್ರಾಪ್ತಿಯಾಗಿದೆ. ಒಬ್ಬರೇ ತಂದೆಯೂ ಆಗಿದ್ದಾರೆ, ಶಿಕ್ಷಕನೂ ಆಗಿದ್ದಾರೆ ಹಾಗೂ ಸದ್ಗುರುವೂ ಆಗಿದ್ದಾರೆ. ಹೀಗೆ ಒಬ್ಬರ ಮೂಲಕ ಮೂರು ಸಂಬಂಧಗಳು ಬ್ರಾಹ್ಮಣಾತ್ಮಗಳ ವಿನಃ ಬೇರೆ ಯಾರಿಗೂ ಇಲ್ಲ. ಅನುಭವವಿದೆಯಲ್ಲವೇ? ತಂದೆಯ ಸಂಬಂಧದಲ್ಲಿ ಆಸ್ತಿಯನ್ನು ಕೊಡ್ತಿದ್ದಾರೆ, ಪಾಲನೆಯನ್ನೂ ಮಾಡ್ತಿದ್ದಾರೆ. ಆಸ್ತಿಯೂ ಸಹ ಎಷ್ಟು ಶ್ರೇಷ್ಠ ಮತ್ತು ಅವಿನಾಶಿಯಾಗಿದೆ ನೋಡಿ. ನಮ್ಮ ಪಾಲನಕರ್ತ ಭಗವಂತನಾಗಿದ್ದಾರೆಂದು ಜಗತ್ತಿನ ಮನುಷ್ಯರು ಹೇಳ್ತಾರೆ. ಆದರೆ ತಾವು ಮಕ್ಕಳು ನಮ್ಮ ಪಾಲನಕರ್ತ ಸ್ವಯಂ ಭಗವಂತನಾಗಿದ್ದಾರೆ, ಸ್ವಯಂ ಭಗವಂತನಾಗಿದ್ದಾರೆ ಎಂಬ ಮಾತನ್ನು ನಿಶ್ಚಯ ಮತ್ತು ನಶೆಯಿಂದ ಹೇಳ್ತೀರಿ. ಇಂತಹ ಪಾಲನೆ, ಪರಮಾತ್ಮನ ಪಾಲನೆ, ಪರಮಾತ್ಮನ ಪ್ರೀತಿ, ಪರಮಾತ್ಮನ ಆಸ್ತಿ ಯಾರಿಗೆ ಪ್ರಾಪ್ತಿಯಾಗಿದೆ ಅಂದಾಗ ಒಬ್ಬರೇ ತಂದೆಯೂ ಆಗಿದ್ದಾರೆ, ಪಾಲನಾಕರ್ತನೂ ಆಗಿದ್ದಾರೆ, ಶಿಕ್ಷಕನೂ ಆಗಿದ್ದಾರೆ. ಪ್ರತಿಯೊಂದು ಆತ್ಮನ ಜೀವನದಲ್ಲಿ ವಿಶೇಷವಾಗಿ ಮೂರು ಸಂಬಂಧಗಳು ಅವಶ್ಯವಾಗಿದೆ. ಆದರೆ ಮೂರು ಸಂಬಂಧಗಳೂ ಬೇರೆ ಬೇರೆಯಾಗಿರ್ತಾರೆ. ಆದರೆ ತಮಗೆ ಒಬ್ಬರಲ್ಲಿಯೇ ಮೂರು ಸಂಬಂಧಗಳಿವೆ.
ವಿದ್ಯೆಯನ್ನು ನೋಡಿ, ಮೂರು ಕಾಲಗಳ ವಿದ್ಯೆಯಾಗಿದೆ, ತ್ರಿಕಾಲದರ್ಶಿಗಳಾಗುವ ವಿದ್ಯೆಯಾಗಿದೆ. ವಿದ್ಯೆಯನ್ನು ಸೋರ್ಸ್ ಆಫ್ ಇನ್ಕಮ್, ಸಂಪಾದನೆಗೆ ಮೂಲ ಅಂತ ಹೇಳಲಾಗುತ್ತೆ. ವಿದ್ಯೆಯಿಂದ ಪದವಿಯೂ ಪ್ರಾಪ್ತಿಯಾಗ್ತದೆ. ಇಡೀ ವಿಶ್ವದಲ್ಲಿ ನೋಡಿ, ಎಲ್ರಿಗಿಂತ ಶ್ರೇಷ್ಠಾತಿ ಶ್ರೇಷ್ಠ ಪದವಿಯು ರಾಜ್ಯ ಪದವಿ ಎಂದು ಗಾಯನವಿದೆ. ಅಂದ ಮೇಲೆ ತಮಗೆ ಈ ವಿದ್ಯೆಯಿಂದ ಯಾವ ಪದವಿ ಪ್ರಾಪ್ತಿಯಾಗುತ್ತದೆ? ಈಗಲೂ ರಾಜರು ಮತ್ತು ಭವಿಷ್ಯದಲ್ಲಿಯೂ ರಾಜ್ಯ ಪದವಿ. ಈಗ ಸ್ವರಾಜ್ಯ ಅಲ್ವಾ? ಈಗ ಸ್ವರಾಜ್ಯವಿದೆ. ರಾಜಯೋಗಿ ಸ್ವರಾಜ್ಯ ಅಧಿಕಾರಿಗಳಾಗಿದ್ದೀರಿ ಮತ್ತು ಭವಿಷ್ಯದ ರಾಜ್ಯ ಭಾಗ್ಯವಂತೂ ಅವಿನಾಶಿಯಾಗಿದೆ. ಇದಕ್ಕಿಂತ ಶ್ರೇಷ್ಠ ಪದವಿ ಯಾವುದೂ ಇಲ್ಲ ಮಕ್ಕಳೇ. ಶಿಕ್ಷಕನ ಮೂಲಕ ಶಿಕ್ಷಣವೂ ಸಹ ತ್ರಿಕಾಲದರ್ಶಿಯದಾಗಿದೆ ಮತ್ತು ಪದವಿಯೂ ದೈವಿ ರಾಜ್ಯ ಪದವಿಯಾಗಿದೆ. ಇಂತಹ ಶಿಕ್ಷಕನ ಸಂಬಂಧವು ಬ್ರಾಹ್ಮಣ ಜೀವನದ ವಿನಃ ಮತ್ಯಾರಿಗೂ ಇಲ್ಲ, ಇರಲು ಸಾಧ್ಯವೂ ಇಲ್ಲ. ಜೊತೆಯಲ್ಲಿ ಸದ್ಗುರುವಿನ ಸಂಬಂಧ, ಸದ್ಗುರುವಿನ ಮೂಲಕ ಶ್ರೀಮತ, ಯಾವ ಶ್ರೀಮತದ ಗಾಯನವೂ ಇಂದಿಗೂ ಸಹ ಭಕ್ತಿಯಲ್ಲಿ ನಡೀತಾ ಇದೆ. ತಾವು ನಿಶ್ಚಯದಿಂದ ಹೇಳ್ತೀರಿ, ನಮ್ಮ ಪ್ರತಿ ಹೆಜ್ಜೆ ಯಾವ ಆಧಾರದಿಂದ ನಡೀತದೆ? ಪ್ರತಿ ಹೆಜ್ಜೆಯು ಶ್ರೀಮತದ ಆಧಾರದ ಮೇಲೆ ನಡೆಯುತ್ತದೆ. ಅಂದಾಗ ಪರಿಶೀಲನೆ ಮಾಡಿಕೊಳ್ಳಿ, ಪ್ರತಿ ಹೆಜ್ಜೆಯು ಶ್ರೀಮತದಂತೆ ನಡೆಯುತ್ತದೆಯೇ? ಭಾಗ್ಯವಂತೂ ಪ್ರಾಪ್ತಿಯಾಗಿದೆ, ಆದರೆ ಜೀವನದಲ್ಲಿ ಆ ಭಾಗ್ಯದ ಪ್ರಾಪ್ತಿಯು ಅನುಭವವಾಗಿದೆಯೇ? ಪ್ರತಿ ಹೆಜ್ಜೆಯು ಶ್ರೀಮತದ ಅನುಸಾರವಿದೆಯೋ ಅಥವಾ ಕೆಲವೊಮ್ಮೆ ಮನಮತವಿಲ್ಲವೇ ಪರಮತವಂತೂ ಬೆರಕೆಯಾಗುವುದಿಲ್ಲ ತಾನೆ? ಚೆಕ್ ಮಾಡಿಕೊಡ್ರಿ, ಶ್ರೀಮತದ ಅನುಸಾರ ಇದೀವಾ? ಕೆಲವೊಮ್ಮೆ ಮನಮತ ಇದೆಯೇನೋ ಚೆಕ್ ಮಾಡಿಕೊಡ್ರಿ. ಪರಮತ ಅಂತೂ ಇಲ್ಲಲ್ಲ, ಬೆರಕೆ ಆಗುವುದಿಲ್ಲಲ್ಲ. ಇದರ ಗುರುತಾಗಿದೆ. ಒಂದು ವೇಳೆ ಹೆಜ್ಜೆಯು ಶ್ರೀಮತದಂತಿದ್ದರೆ ಪ್ರತಿ ಹೆಜ್ಜೆಯಲ್ಲೂ ಪದಮಗಳ ಸಂಪಾದನೆಯು ಜಮಾ ಆಗುವ ಅನುಭವ ಆಗ್ತದೆ. ಪ್ರತಿ ಹೆಜ್ಜೆಯು ಶ್ರೀಮತದ ಅನುಸಾರವಿದ್ದರೆ ಸಹಜವಾಗಿ ಸಫಲತೆಯೂ ಸಿಗ್ತದೆ. ಜೊತೆ ಜೊತೆಗೆ ಸದ್ಗುರುವಿನ ಮೂಲಕ ವರದಾನಗಳ ಗಣಿಯು ಪ್ರಾಪ್ತಿಯಾಗಿದೆ. ವರದಾನವಿದೆ ಎನ್ನುವುದರ ಚಿಹ್ನೆ. ಎಲ್ಲಿ ವರದಾನವಿರುವುದೋ ಅಲ್ಲಿ ಪರಿಶ್ರಮವೆನಿಸುವುದಿಲ್ಲ. ವರದಾನ ಇತ್ತಂದರೆ ಪರಿಶ್ರಮ ಅನಿಸುವುದಿಲ್ಲ. ಅಂದಾಗ ಸದ್ಗುರುವಿನ ಸಂಬಂಧದಲ್ಲಿ ಶ್ರೇಷ್ಠ ಮತ ಮತ್ತು ಸದಾ ವರದಾನ ಪ್ರಾಪ್ತಿಯಾಗಿದೆ. ಹಾಗೂ ವಿಶೇಷತೆಯೂ ಸಹ ಮಾರ್ಗದ್ದೇ ಆಗಿದೆ. ವಿಶೇಷತೆಯು ಸಹಜ ಮಾರ್ಗದ್ದೇನಾಗಿದೆ ಎಂದರೆ, ಯಾವಾಗ ಒಬ್ಬರಲ್ಲಿಯೇ ಮೂರು ಸಂಬಂಧಗಳಿವೆ ಎಂದ ಮೇಲೆ ಒಬ್ಬರನ್ನು ನೆನಪು ಮಾಡುವುದು ಸಹಜ. ಮೂರು ಸಂಬಂಧಗಳು ಬೇರೆ ಬೇರೆಯಾಗಿ ನೆನಪು ಮಾಡುವ ಅವಶ್ಯಕತೆ ಇಲ್ಲ ನಿಮಗೆ. ಆದ್ದರಿಂದ ಒಬ್ಬ ತಂದೆ ವಿನಃ ಬೇರೆ ಯಾರೂ ಇಲ್ಲವೆಂದು ತಾವೆಲ್ಲರೂ ಹೇಳ್ತೀರಿ. ಇದು ಸಹಜವಾಗಿದೆ. ಏಕೆಂದರೆ ಒಬ್ಬರಲ್ಲಿಯೇ ವಿಶೇಷ ಸಂಬಂಧಗಳು ಬಂದು ಬಿಡ್ತವೆ. ಅಂದ ಮೇಲೆ ಭಾಗ್ಯದ ನಕ್ಷತ್ರಗಳಂತೂ ಹೊಳೆಯುತ್ತಿವೆ. ಏಕೆಂದರೆ ತಂದೆಯ ಮೂಲಕ ಸರ್ವರಿಗೆ ಪ್ರಾಪ್ತಿಗಳು ಆಗಿಯೇ ಇವೆ. ಮೂರನೆಯ ಭಾಗ್ಯದ ನಕ್ಷತ್ರವಾಗಿದೆ. ಮೂರನೆಯ ಭಾಗ್ಯದ ನಕ್ಷತ್ರವು ಇದು ಸರ್ವಪ್ರಾಪ್ತಿಗಳಾಗಿವೆ.
ಬ್ರಾಹ್ಮಣರ ಖಜಾನೆಯಲ್ಲಿ ಯಾವುದೇ ಅಪ್ರಾಪ್ತ ವಸ್ತುವಿಲ್ಲವೆಂದು ಗಾಯನವಿದೆ. ಅಂದಾಗ ತಮ್ಮ ಖಜಾನೆಗಳನ್ನೂ ನೆನಪು ಮಾಡಿಕೊಳ್ಳಿ. ಇಂತಹ ಖಜಾನೆಗಳು ಅಥವಾ ಸರ್ವಪ್ರಾಪ್ತಿಗಳು ಮತ್ಯಾರ ಮೂಲಕ ಪ್ರಾಪ್ತಿಯಾಗಲು ಸಾಧ್ಯವೇ? ಹೃದಯದಿಂದ ನನ್ನ ಬಾಬಾ ಎಂದು ಹೇಳಿದರೆ ಖಜಾನೆಗಳು ಹಾಜರಾಯಿತು. ಆದ್ದರಿಂದ ಇಷ್ಟೂ ಶ್ರೇಷ್ಠ ಭಾಗ್ಯ ಸ್ಮೃತಿಯಲ್ಲಿರಲಿ. ಇದರಲ್ಲಿ ನಂಬರ್ ವಾರ್ ಇದ್ದೀರಿ. ಈಗ ಬಾಪ್ದಾದ ಇದನ್ನೇ ಬಯಸ್ತಾರೆ. ಪ್ರತಿಯೊಂದು ಮಗುವೂ ಸಹ ಕೋಟಿಯಲ್ಲಿಯೂ ಕೆಲವರಾಗಿದ್ದಾರೆ. ಅಂದ ಮೇಲೆ ಎಲ್ಲ ಮಕ್ಕಳು ನಂಬರ್ ವಾರಲ್ಲ, ನಂಬರ್ 1 ಆಗಬೇಕಾಗಿದೆ. ಅಂದ ಮೇಲೆ ತಮ್ಮೊಂದಿಗೆ ತಾವು ಕೇಳಿಕೊಳ್ಳಿ, ನಂಬರ್ ವಾರ್ನಲ್ಲಿದ್ದೀರಾ ಅಥವಾ ನಂಬರ್ 1 ಆಗಿದ್ದೀರಾ? ಏನಾಗಿದ್ದೀರಿ? ಶಿಕ್ಷಕಿ ಸಹೋದರಿಯರು ನಂಬರ್ 1 ಆಗಿದ್ದೀರಾ ಅಥವಾ ನಂಬರ್ ವಾರ್ ಇವೇನ ಆಗಿದ್ದೀರಾ? ಪಾಂಡವರು ನಂಬರ್ 1 ಅಥವಾ ನಂಬರ್ ವಾರ್ ಆಗಿದ್ದೀರಾ? ಏನಾಗಿದ್ದೀರಿ? ಯಾರು ನಾನು ನಂಬರ್ 1 ಆಗಿದ್ದೇನೆ ಹಾಗೂ ಸದಾ ಆಗಿರ್ತೇನೆ ಎಂದು ತಿಳಿತೀರೋ? ಇಂದು ನಂಬರ್ 1 ಮತ್ತೆ ನಾಳೆ ನಂಬರ್ ವಾರ್ನಲ್ಲಿ ಬಂದು ಬಿಡುವುದಿಲ್ಲವೇ ತಾನೆ? ಯಾರು ಇಷ್ಟೊಂದು ನಿಶ್ಚಯ ಬುದ್ಧಿಯವರಿದ್ದಾರೆ? ನಾವು ಸದಾ ಹೇಗೆ ಬ್ರಹ್ಮ ತಂದೆಯು ನಂಬರ್ 1 ಆದರೂ ಹಾಗೆಯೇ ಅವರನ್ನು ಅನುಸರಿಸಿ ನಂಬರ್ 1 ಆಗುತ್ತೇವೆ ಮತ್ತು ಆಗಿರುತ್ತೇವೆ ಎನ್ನುವರು ಕೈ ಎತ್ತಿ. ಸುಮ್ಮನೆ ಕೈ ಎತ್ತಿ ಬಿಡುವುದಲ್ಲ, ಯೋಚಿಸಿ ಕೈ ಎತ್ತಿ. ಪೂರ್ಣ ಕೈ ಎತ್ತಿ. ಅರ್ಧ ಕೈ ಎತ್ತಿದರೆ ಅವರು ಅರ್ಧವೇ. ಕೈಯನ್ನಂತೂ ಅನೇಕರು ಎತ್ತಿದಿರಿ. ನೋಡಿದ್ರಾ ದಾದಿ, ನೋಡಿದ್ರಾ? ಈಗ ನಂಬರ್ 1 ಆಗುವವರ ಲೆಕ್ಕವನ್ನು ತೆಗೆದುಕೊಳ್ಳಿ. ಜಾನಕಿ ದಾದಿಯವರು ಲೆಕ್ಕವನ್ನು ತೆಗೆದುಕೊಳ್ಳಿ. ಡಬಲ್ ವಿದೇಶಿಗಳು ಕೈ ಎತ್ತಿದ್ರು, ಎತ್ತಿರಿ. ಆದರೆ ನಂಬರ್ 1 ಇದ್ದೀರಾ? ಕೈಯನ್ನೆತ್ತಿ ಬಾಪ್ದಾದಾರವರನ್ನಂತೂ ಖುಷಿಪಡಿಸಿದ್ರಿ. ಕೈಯನ್ನೆತ್ತಿ ಬಾಪ್ದಾದಾರನಂತೂ ಖುಷಿ ಪಡಿಸಿದ್ರಿ ನೀವು ಎಲ್ಲರೂ. ಶುಭಾಶಯಗಳು, ಒಳ್ಳೆಯದು. ಕೈಯನ್ನೆತ್ತುವುದರ ಅರ್ಥವೇ ಆಗಿದೆ ತಮ್ಮ ಮೇಲೆ ತಮಗೆ ಧೈರ್ಯವಿದೆ ಮತ್ತು ಧೈರ್ಯವಿದ್ದರೆ ಬಾಪ್ದಾದಾರವರು ಸಹ ಸಹಯೋಗಿಯೂ ಆಗಿಯೇ ಆಗ್ತಾರೆ. ಆದರೆ ಈಗ ಬಾಪ್ದಾದ ಏನನ್ನು ಬಯಸ್ತಾರೆ? ನಂಬರ್ 1 ಆಗಿದ್ದೀರಿ. ಇದಂತೂ ಖುಷಿಯ ಮಾತಾಗಿದೆ. ಆದರೆ ತಿಳಿಸುವುದೇ ಅಥವಾ ಆದರೆ ಎನ್ನುವ ಶಬ್ದವೂ ಇಲ್ಲವೇ ಇಲ್ಲವೋ? ಬಾಪ್ದಾದಾರವರ ಬಳಿ ಆದರೆ ಇದೆ. ಬಾಪ್ದಾದ ನೋಡಿದರೂ ಮನಸ್ಸಿನಲ್ಲಿ ಸಮಾವೇಶವಂತೂ ಆಗಿದೆ. ಆದರೆ ಮನಸ್ಸಿನವರೆಗಷ್ಟೇ ಇದೇ, ಚೆಹರೆ ಮತ್ತು ಚಲನೆವರೆಗೂ ಬಂದಿಲ್ಲ. ಇನ್ನು ಮನಸ್ಸಿನಲ್ಲಿ ಅಷ್ಟೇ ಇದೆ, ಚೆಹರೆ ಮತ್ತು ಚಲನೆಯವರೆಗೂ ಬಂದಿಲ್ಲ. ಈಗ ಬಾಪ್ದಾದ ತಮ್ಮ ನಂಬರ್ 1 ಸ್ಥಿತಿಯನ್ನು ಚಲನೆ ಮತ್ತು ಚೆಹರೆಯಲ್ಲಿ ನೋಡಲು ಬಯಸ್ತಾರೆ. ಈಗ ಸಮಯದ ಅನುಸಾರ ನಂಬರ್ 1 ಎಂದು ಹೇಳುವವರ ಚಲನೆಯಲ್ಲಿ ದರ್ಶನೀಯ ಮೂರ್ತಿ ಎಂದು ಕಂಡುಬರಬೇಕು. ಇವರು ದರ್ಶನೀಯ ಮೂರ್ತಿಗಳೆಂದು ತಮ್ಮ ಚೆಹರೆಯೇ ತಿಳಿಸುವಂತಿರಬೇಕು. ತಮ್ಮ ಜಡಚಿತ್ರಗಳು ಅಂತಿಮ ಜನ್ಮದವರೆಗೂ, ಅಂತಿಮ ಸಮಯದವರೆಗೂ ದರ್ಶನೀಯ ಮೂರ್ತಿಗಳಂತೆ ಅನುಭವವಾಗ್ತವೆ. ಚೈತನ್ಯದಲ್ಲಿಯೂ ಸಹ ಹೇಗೆ ಬ್ರಹ್ಮ ತಂದೆಯನ್ನೂ ನೋಡಿದಿರಿ, ಸಾಕಾರ ರೂಪದಲ್ಲಿ, ಸಾಕಾರ ಸ್ವರೂಪದಲ್ಲಿ ನೋಡಿದಿರಿ. ಸೂಕ್ಷ್ಮ ದೇವತೆಯಂತೂ ನಂತರ ಆದರು. ಆದರೆ ಸಾಕಾರ ಸ್ವರೂಪದಲ್ಲಿದ್ದರೂ ಸಹ ತಮ್ಮೆಲ್ಲರಿಗೆ ಹೇಗೆ ಕಾಣಿಸುತ್ತಿದ್ರೋ ಸಾಧಾರಣವಾಗಿ ಕಂಡುಬರ್ತಿದ್ದರೆ, ಅಂತಿಮ 84 ಜನ್ಮ, ಹಳೆಯ ಜನ್ಮ 60 ವರ್ಷಗಳ ನಂತರ ಆಯಸ್ಸು. ಆದರೂ ಸಹ ಆದಿಯಿಂದ ಅಂತ್ಯದವರೆಗೆ ದರ್ಶನೀಯ ಮೂರ್ತಿಯಾಗಿ ಎಲ್ಲರೂ ಅನುಭವ ಮಾಡಿದ್ರಿ ತಾನೆ? ಮಾಡಿದ್ರಲ್ವೇ? ಸಾಕಾರ ರೂಪದಲ್ಲಿ ಮಾಡಿದ್ರಲ್ವಾ? ಹೀಗೆ ಯಾರು ನಂಬರ್ 1 ಎನ್ನುವುದಕ್ಕೆ ಕೈ ಎತ್ತಿದಿರೋ ಅವರ ಚಿತ್ರವನ್ನು ಟಿವಿಯಲ್ಲಿ ಸೆರೆ ಹಿಡಿದಿದ್ದೀರಲ್ವೇ? ಬಾಪ್ದಾದ ಬಳಿ ಫೈಲಂತೂ ಇದೆಯಲ್ಲವೇ? ಅಂದಾಗ ಈಗಿನಿಂದ ತಮ್ಮ ಪ್ರತಿ ನಡವಳಿಕೆಯಿಂದ ಅನುಭವವಾಗಬೇಕು ಮಕ್ಕಳೇ. ಕರ್ಮ ಸಾಧಾರಣವಾಗಿರಬಹುದು, ಯಾವುದೇ ಕೆಲಸ ಮಾಡುತ್ತಿರಬಹುದು, ಬಿಸ್ನೆಸ್ ವ್ಯವಹಾರ ಮಾಡುತ್ತಿರಬಹುದು, ಚಿಕಿತ್ಸೆ ನೀಡುತ್ತಾ ಇರ್ಬೋದು, ನ್ಯಾಯ ತೀರ್ಮಾನಿಸುತ್ತಿರಬಹುದು, ಏನನ್ನೇ ಮಾಡ್ತೀರಿ. ಆದರೆ ಯಾವ ಸ್ಥಾನದಲ್ಲಿ ತಾವು ಸಂಬಂಧ ಸಂಪರ್ಕದಲ್ಲಿ ಬರ್ತೀರೋ ಅಥವಾ ಅಲ್ಲಿನವರು ತಮ್ಮ ಚಲನೆಯಿಂದ ಈ ರೀತಿ ಅನುಭವ ಮಾಡ್ತಾರೆ, ಇವರು ಭಿನ್ನವಾಗಿದ್ದಾರೆ, ಅಲೌಕಿಕವಾಗಿದ್ದಾರೆ ಅಂತ ಅವರು ಅನುಭವ ಮಾಡ್ತಾರಾ? ಅಥವಾ ಇವರೂ ಸಹ ಸಾಧಾರಣವಾಗಿದ್ದಾರೆ, ಹೀಗೆ ಲೌಕಿಕದಲ್ಲಿಯೂ ಇರ್ತಾರೆ ಎಂದು ತಿಳಿತಾರಾ? ನಿಮ್ಮನ್ನು ನೋಡಿ ಕೆಲಸದ ವಿಶೇಷತೆಯಲ್ಲಿ. ಆದರೆ ಪ್ರತ್ಯಕ್ಷ ನೋಡಿ, ಕೆಲಸದ ವಿಶೇಷತೆ ಅಲ್ಲ, ಆದರೆ ಪ್ರತ್ಯಕ್ಷ ಜೀವನದ ವಿಶೇಷತೆ ಇರಬೇಕು ಮಕ್ಕಳೇ. ಬಹಳ ಒಳ್ಳೆಯ ವ್ಯಾಪಾರಿಯಾಗಿದ್ದಾರೆ, ಬಹಳ ಒಳ್ಳೆಯ ತೀರ್ಮಾನ ಕೊಡ್ತಾರೆ ಅಥವಾ ಬಹಳ ಒಳ್ಳೆಯ ನಿರ್ದೇಶಕರಾಗಿದ್ದಾರೆ ಎಂದು ಹೇಳಿಸಿಕೊಳ್ಳುವವರಂತೂ ಅನೇಕರಿದ್ದಾರೆ. ಯಾವುದೇ ಒಂದು ಪುಸ್ತಕವು ಬಿಡುಗಡೆಯಾದರೆ ಅದರಲ್ಲಿ ವಿಶೇಷ ಆತ್ಮಗಳ ಹೆಸರಿರ್ತದೆ ಮತ್ತು ಹೀಗೆ ಅನೇಕರಿರ್ತಾರೆ. ಇಂಥವರು ಈ ವಿಶೇಷತೆಯನ್ನು ಮಾಡಿದರು ಅಥವಾ ಇಂಥವರು ಹೀಗೆ ಮಾಡಿದರು ಎಂದು ಹೆಸರು ಬಂದುಬಿಡ್ತದೆ. ಆದರೆ ಯಾರೆಲ್ಲರೂ ಕೈಯನ್ನೆತ್ತಿದರೆ, ಎತ್ತುವುದಂತೂ ಎಲ್ಲರೂ ಎತ್ತಬೇಕು, ಆದರೆ ಯಾರು ಕೈಯನ್ನೆತ್ತಿದಿರಿ ಹಾಗೂ ಎಲ್ಲರೂ ಎತ್ತಲೇಬೇಕು ಅಂದಾಗ ತಮ್ಮ ಪ್ರತ್ಯಕ್ಷ ಚಲನೆಯಲ್ಲಿ ಆ ಪರಿವರ್ತನೆ ಕಂಡು ಬರಲಿ ಮಕ್ಕಳೇ. ಇಲ್ಲಿಯವರೆಗೆ ಈ ಶಬ್ದವು ಹೊರಡಿಲ್ಲ. ಭಲೆ ಕಾರ್ಖಾನೆಯಲ್ಲಿ ಅಥವಾ ಇಲ್ಲಿಯೇ ಕೆಲಸ ಮಾಡುತ್ತೀರೆಂದರೆ ಇವರು ಸಾಧಾರಣ ಕರ್ಮ ಮಾಡುತ್ತಿದ್ದರೂ ಸಹ ದರ್ಶನೀಯ ಮೂರ್ತಿಗಳಾಗಿದ್ದಾರೆಂದು ಒಂದೊಂದು ಆತ್ಮನೂ ಹೇಳುವಂತಿರುವಾಗಿರಬೇಕು ನೀವು. ಒಂದೊಂದು ಆತ್ಮ ನಿಮ್ಮನ್ನು ನೋಡಿದರೆ ಇವರು ದರ್ಶನೀಯ ಮೂರ್ತಿಗಳಾಗಿದ್ದಾರೆ ಅಂತ ಹೇಳುವಂತಿರಬೇಕು ನೀವು. ಹೀಗೆ ಇರಲು ಸಾಧ್ಯನಾ ಮಕ್ಕಳೇ? ಸಾಧ್ಯವೇ? ಮುಂದೆ ಕುಳಿತಿರುವವರು ಹೇಳಿ, ಇದು ಸಾಧ್ಯನಾ? ಈಗ ಫಲಿತಾಂಶದಲ್ಲಿ ರಿಸಲ್ಟಲ್ಲಿ ಕಡಿಮೆ ಕೇಳಿ ಬರ್ತಿದೆ, ಆದರೆ ಹೆಚ್ಚಿನ ಸಾಧಾರಣತೆಯು ಕಾಣಿಸ್ತಾ ಇದೆ. ಎಂದಾದರೂ ಯಾವುದೇ ವಿಶೇಷ ಕಾರ್ಯವನ್ನು ಮಾಡುತ್ತೀರಿ ಅಂದರೆ ಅದಕ್ಕಾಗಿ ವಿಶೇಷ ಗಮನವನ್ನು ಕೊಡ್ತೀರಿ, ಆದ್ದರಿಂದ ಸರಿ ಎನ್ನುವಂತೆ ಕಾಣಿಸ್ತದೆ. ಆದರೆ ತಮಗೆ ತಂದೆಯೊಂದಿಗೆ ಪ್ರೀತಿ ಇದೆ, ತಂದೆಯೊಂದಿಗೆ ಪ್ರೀತಿ ಇದೆಯೇ? ಎಷ್ಟು ಪರ್ಸೆಂಟ್ ಪ್ರೀತಿ ಇದೆ? ಟೀಚರ್ಸ್ ಕೈ ಎತ್ತರಿ, ಬಹಳ ಮಂದಿ ಟೀಚರ್ಸ್ ಬಂದು ಬಿಟ್ಟಿದ್ದಾರೆ. ಹೇಳಿ, ಇದು ಸಾಧ್ಯವಾ? ಅಥವಾ ಕೆಲವೊಮ್ಮೆ ಸಾಧಾರಣ, ಕೆಲವೊಮ್ಮೆ ವಿಶೇಷವೋ?
ವಿಶೇಷವೋ? ಬಾಬಾ ಕೇಳ್ತಿದ್ದಾರೆ. ಕೆಲವೊಮ್ಮೆ ಸಾಧಾರಣ, ಕೆಲವೊಮ್ಮೆ ವಿಶೇಷವೋ? ಹೆಂಗಿರ್ತೀರಿ ಟೀಚರ್ಸ್? ಯಾವುದೇ ಶಬ್ದಗಳು ಮುಖದಿಂದ ಬರುತ್ತದೆ ಎಂದರೆ ಯಾವುದೇ ಕಾರ್ಯ ಮಾಡುತ್ತಿದ್ದರೂ ಸಹ ಭಾಷೆಯು ಅಲೌಕಿಕವಾಗಿರಬೇಕು ಮಕ್ಕಳೇ, ಸಾಧಾರಣ ಭಾಷೆ ಅಲ್ಲ. ಮತ್ತೆ ಈಗ ಬಾಪ್ ದಾದಾರವರಿಗೆ ಎಲ್ಲ ಮಕ್ಕಳ ಪ್ರತಿ ಶ್ರೇಷ್ಠ ಆಸೆ ಇದೆ. ಇದರ ನಂತರ ತಂದೆಯ ಪ್ರತ್ಯಕ್ಷತೆ ಆಗತ್ತೆ. ತಮ್ಮ ಕರ್ಮ, ಚಲನೆ, ಚೆಹರೆ ಸ್ವತಃವಾಗಿಯೇ ಸಿದ್ಧ ಮಾಡುವುದು, ಭಾಷಣದಿಂದ ಸಿದ್ಧವಾಗುವುದಿಲ್ಲ. ಭಾಷಣವಂತೂ ಒಂದು ಬಾಣವನ್ನು ಹೊಡೆಯುವುದಾಗಿದೆ, ಆದರೆ ಇವರನ್ನು ಈ ರೀತಿ ಮಾಡುವವರು ಯಾರು ಎಂದು ಪ್ರತ್ಯಕ್ಷತೆಯಾಗುತ್ತೆ. ತಮ್ಮನ್ನು ಹೀಗೆ ಮಾಡುವವರು ಯಾರೆಂದು ತಾವೇ ಹುಡುಕ್ತಾರೆ, ತಾವೇ ಕೇಳ್ತಾರೆ. ರಚನೆಯು ರಚಯಿತನನ್ನು ಪ್ರತ್ಯಕ್ಷ ಮಾಡ್ತದೆ. ಅಂದ ಮೇಲೆ ಈ ವರ್ಷ ಏನು ಮಾಡ್ತೀರಿ? ಗ್ರಾಮ ಸೇವೆ ಮಾಡಬೇಕು ಎಂದು ದಾದಿಯಂತೂ ತಿಳಿಸಿದರು. ಭಲೆ ಅದನ್ನು ಮಾಡಿ, ಆದರೆ ಬಾಪ್ದಾದಾರವರು ಈಗ ಈ ಪರಿವರ್ತನೆಯನ್ನು ನೋಡಲು ಬಯಸ್ತಾರೆ. ಒಂದು ವರ್ಷದಲ್ಲಿ ಪರಿವರ್ತನೆಯಾಗಲು ಸಾಧ್ಯವಿದೆಯೇ? ಒಂದು ವರ್ಷದಲ್ಲಿ. ನಂತರದ ಸೀಸನ್ ಯಾವಾಗ ಪ್ರಾರಂಭವಾಗುವುದೋ ಆಗ ಎಲ್ಲದರಲ್ಲಿಯೂ ಅಂತರವು ಕಂಡುಬರಬೇಕು. ಎಲ್ಲ ಸೇವಾ ಕೇಂದ್ರಗಳಿಂದ ಇದೇ ಮಹಾನ್ ಪರಿವರ್ತನೆಯ ಕೂಗು ಹೊರಡಬೇಕು. ನಂತರ ಪರಿವರ್ತನೆ, ಪರಿವರ್ತನೆ, ಪರಿವರ್ತನೆ ಎಂಬ ಗೀತೆಯನ್ನು ಹಾಡ್ತಾರೆ. ಸಾಧಾರಣ ಮಾತು ತಮ್ಮ ಭಾಗ್ಯದ ಮುಂದೆ ಸರಿ ಎನಿಸುವುದಿಲ್ಲ. ಇದಕ್ಕೆ ಕಾರಣವಾಗಿದೆ ನಾನು. ಈ ನಾನು ನನ್ನತನ, ನಾನು ಏನು ಯೋಚಿಸಿದೆನೋ, ಏನು ಹೇಳುತ್ತೇನೆಯೋ, ಏನು ಮಾಡುತ್ತೇನೆಯೋ ಅದೇ ಸರಿಯಾಗಿದೆ. ಈ ನನ್ನತನದ ಕಾರಣ ಅಭಿಮಾನವು ಬಂದು ಬಿಡುತ್ತದೆ ಮಕ್ಕಳೇ, ಕ್ರೋಧವೂ ಬರ್ತದೆ ಮಕ್ಕಳೇ, ಎರಡೂ ತನ್ನ ಕೆಲಸ ಮಾಡಿಬಿಡ್ತದೆ. ತಂದೆಯ ಪ್ರಸಾದವಾಗಿದೆ ಅಂದ ಮೇಲೆ ಇದರಲ್ಲಿ ನಾನು ಎಂಬ ಶಬ್ದವು ಎಲ್ಲಿಂದ ಬಂತು? ಪ್ರಸಾದವನ್ನು ಯಾರಾದರೂ ನನ್ನತನದಲ್ಲಿ ತರಲು ಸಾಧ್ಯ ಏನೋ? ಒಂದು ವೇಳೆ ಬುದ್ಧಿಯೂ ಇದೆ, ಕಲೆಯೂ ಇದೆ, ಯಾವುದಾದರೂ ವಿಶೇಷತೆಯೂ ಇದೆ. ಆದರೆ ಬಾಪ್ದಾದಾರವರು ವಿಶೇಷತೆಗೆ ಬುದ್ಧಿಗೆ ಪ್ರೋತ್ಸಾಹ ನೀಡುತ್ತಾರೆ. ಆದರೆ ಅದರಲ್ಲಿ ನಾನು ಎಂಬುದನ್ನು ತರಬೇಡ್ರಿ. ಈ ನನ್ನತನವನ್ನು ಸಮಾಪ್ತಿ ಮಾಡಿಬಿಡಿ. ಇದು ಸೂಕ್ಷ್ಮವಾದ ನನ್ನತನವಾಗಿದೆ. ಈ ನನ್ನತನವು ದರ್ಶನೀಯ ಮೂರ್ತಿಗಳಾಗಲು ಬಿಡುವುದಿಲ್ಲ. ಅಂದಾಗ ದಾದಿಯರು ಏನು ಹೇಳ್ತೀರಿ? ಪರಿವರ್ತನೆಯಾಗಲು ಸಾಧ್ಯನಾ? ಸಾಧ್ಯವೇ? ಮೂವರು ಪಾಂಡವರು ತಿಳಿಸಿ. ಮೂವರು ಪಾಂಡವರು ತಿಳಿಸಿ. ಮೂವರು ವಿಶೇಷ ಆತ್ಮಗಳಾಗಿದ್ದೀರಲ್ಲವೇ? ಮೂವರು ತಿಳಿಸಿ ಇದು ಸಾಧ್ಯನಾ ಅಂತ. ಬ್ರಿಜ್ಮೋಹನ್ ಭಾಯ್, ರಮೇಶ್ ಭಾಯ್, ನಿರ್ವೈರ್ ಭಾಯ್, ಮೂರು ಪಾಂಡವರು ಇದ್ರು ಬಾಬರ ಸಮ್ಮುಖದಲ್ಲಿ ಈ ಸಮಯದಲ್ಲಿ. ಸಾಧ್ಯವೇ? ಒಳ್ಳೆಯದು. ಈಗ ಇದರ ಕಮಾಂಡರ್ ದಂಡಾಧಿಕಾರಿ ಆಗಬೇಕು. ಅನ್ಯ ಮಾತುಗಳಲ್ಲಿ ಕಮಾಂಡರ್ ಆಗಬಾರ್ದು, ಪರಿವರ್ತನೆಯಲ್ಲಿ ಕಮಾಂಡರ್ ಆಗಬೇಕು. ಮಧುಬನದವರು ಆಗ್ತೀರಾ? ಆಗ್ತೀರಾ? ಮಧುಬನದವರು ಕೈ ಎತ್ತಿ. ಒಳ್ಳೆಯದು, ಆಗ್ತೀರಾ? ಬಾಂಬೆಯವರು ಕೈ ಎತ್ತಿ. ಬಾಂಬೆಯವರು ಆಗ್ತೀರಾ?
ಒಂದು ವೇಳೆ ಆಗುತ್ತೇವೆ ಎನ್ನುವುದಾದರೆ ಕೈಯನ್ನು ಅಲುಗಾಡಿಸಿ. ಒಳ್ಳೆಯದು. ದೆಹಲಿಯವರು ಕೈ ಎತ್ತಿ ಅಂದಾಗ ದೆಹಲಿಯವರು ಮಾಡ್ತೀರಾ? ಟೀಚರ್ಸ್ ತಿಳಿಸಿ, ನೋಡುತ್ತೇವೆ. ಪ್ರತಿ ತಿಂಗಳು ಬಾಪ್ದಾದ ರಿಪೋರ್ಟ್ ತೆಗೆದುಕೊಳ್ತಾರೆ. ಸಾಹಸವಿದೆಯಲ್ಲವೇ? ಧೈರ್ಯ ಇದೆ ಎಲ್ರಿಗೂ. ಶುಭಾಶಯಗಳು, ಒಳ್ಳೆಯದು. ಇಂಡೋರ್ನವರು ಕೈ ಎತ್ತಿ, ಇಂಡೋರ್ನವರದು ಸೇವೆಯ ಟರ್ನ್ ಆಗಿದೆ ಅಂದಾಗ ಇಂಡೋರ್ನ ಟೀಚರ್ಸ್ ಕೈ ಎತ್ತಿರಿ. ಟೀಚರ್ಸ್ ಮಾಡ್ತೀರಾ? ಇಂಡೋರ್ನವರು ಮಾಡ್ತೀರಾ? ಕೈಯನ್ನು ಅಲುಗಾಡಿಸಿ. ಎಲ್ಲ ಕೈಗಳು ಆಡುತ್ತಿಲ್ಲ. ಮಾಡುತ್ತೀರಾ ಅಥವಾ ಮಾಡಿಸ್ತೀರಾ? ದಾದಿಯರೇ ನೋಡಿ, ಟಿವಿಯಲ್ಲಿ ನೋಡುತ್ತಿದ್ದಾರೆ. ಗುಜರಾತಿನವರು ಕೈ ಎತ್ತಿದ್ದಾರೆ. ಗುಜರಾತಿನವರು ಮಾಡ್ತೀರಾ? ಕೈ ಅಲುಗಾಡಿಸುವುದಂತೂ ಸಹಜವಾಗಿದೆ, ಆದರೆ ಈಗ ಮನಸ್ಸನ್ನು ಅಲುಗಾಡಿಸಬೇಕಾಗಿದೆ. ಏಕೆ ಇಷ್ಟೊಂದು ದುಃಖವನ್ನು ನೋಡಿ ದಯೆ ಬರ್ತಿಲ್ವೇ? ಈಗ ಪರಿವರ್ತನೆ ಆಗುವುದೆಂದರೆ ಒಳ್ಳೆಯದು. ಈಗ ಪ್ರತ್ಯಕ್ಷತೆಯ ಯೋಜನೆಯು ಪ್ರಾಯೋಗಿಕ ಜೀವನವಾಗಿದೆ. ಯೋಜನೆಯು ಪ್ರಾಯೋಗಿಕ ಜೀವನವಾಗಿದೆ. ಉಳಿದಂತೆ ಕಾರ್ಯಕ್ರಮಗಳನ್ನು ಮಾಡ್ತೀರಿ, ಆದರೆ ಇದಂತೂ ಬ್ಯುಸಿಯಾಗಿರುವುದಕ್ಕೆ ಚೆನ್ನಾಗಿದೆ. ಆದರೆ ಪ್ರತ್ಯಕ್ಷತೆಯಾಗುವುದು ತಮ್ಮ ಚಲನೆ ಮತ್ತು ಚೆಹರೆಯಿಂದ. ಮತ್ಯಾವುದಾದರೂ ಝೋನ್ ಉಳಿದುಕೊಂಡಿದೆ ಏನು? UP, Uttar Pradesh ಅವರು ಕೈ ಎತ್ತಿ. UP ಅವರು ಕಡಿಮೆ ಮಂದಿ ಇದ್ದಾರೆ, ಒಳ್ಳೆಯದು. UP ಅವರು ಮಾಡ್ತೀರಾ? ಮಹಾರಾಷ್ಟ್ರದವರು ಕೈ ಎತ್ತಿ, ಪೂರ್ಣ ಕೈ ಎತ್ತಿ. ಒಳ್ಳೆಯದು, ಒಳ್ಳೆಯದು. ಮಹಾರಾಷ್ಟ್ರದವರು ಮಾಡ್ತೀರಾ? ಶುಭಾಶಯಗಳು, ಶುಭಾಶಯಗಳು. ರಾಜಸ್ಥಾನದವರು ಕೈ ಎತ್ತಿ, ಟೀಚರ್ಸ್ ಕೈ ಅಲುಗಾಡಿಸಿ. ಕರ್ನಾಟಕದವರು ಕೈ ಎತ್ತಿ, ಒಳ್ಳೆಯದು. ಕರ್ನಾಟಕದವರು ಮಾಡ್ತೀರಾ? ಆಂಧ್ರ ಪ್ರದೇಶದವರು ಕೈ ಎತ್ತಿ, ಇವರಂತೂ ಚರ್ಚೆ ಮಾಡಿದ್ದಾರೆ. ಡಬಲ್ ವಿದೇಶಿಯರು ಕೈ ಎತ್ತಿ. ಜಯಂತಿಯಲ್ಲಿದ್ದಾರೆ, ಡಬಲ್ ವಿದೇಶಿಯರು ಮಾಡ್ತಾರೆ. ಈಗ ನೋಡಿ, ಸಭೆಯ ಮಧ್ಯದಲ್ಲಿ ಹೇಳಿದ್ದಾರೆ, ಎಲ್ಲರೂ ಧೈರ್ಯವನ್ನು ಬಹಳ ಚೆನ್ನಾಗಿ ತೋರಿಸಿದ್ದೀರಿ. ಇದಕ್ಕಾಗಿ ಪದಮದಷ್ಟು ಶುಭಾಶಯಗಳು. ಹೊರಗಡೆಯೂ ಕೇಳುತ್ತಿದ್ದರೆ, ತಮ್ಮ ತಮ್ಮ ದೇಶಗಳಲ್ಲಿಯೂ ಕೇಳುತ್ತಿದ್ದರೆ ಅವರೂ ಸಹ ಕೈ ಎತ್ತಿದ್ದಾರೆ. ಹಾಗೆಯೇ ನೋಡಿ, ಯಾರು ಶ್ರೇಷ್ಠ ಆತ್ಮಗಳಿರ್ತಾರೆ ಅವರ ಪ್ರತಿಯೊಂದು ವಚನಕ್ಕೆ ಸತ್ಯ ವಚನ ಎನ್ನಲಾಗುತ್ತೆ. ಸತ್ಯವಚನ ಮಹಾರಾಜ್ ಅಂತ ಹೇಳುತ್ತಾರಲ್ವೇ? ಅಂದಮೇಲೆ ತಾವು ಮಹಾರಾಜ್ ರಾಜರಾಗಿದ್ದೀರಿ. ತಮ್ಮೆಲ್ಲರ ಪ್ರತಿಯೊಂದು ವಚನವನ್ನು ಯಾರೇ ಕೇಳಿದರೂ ಸಹ ಅವರು ಸತ್ಯ ವಚನ ಎಂಬುದನ್ನು ಮನಸ್ಸಿನಲ್ಲಿ ಅನುಭವ ಮಾಡ್ತಾರೆ. ನಿಮ್ಮ ಮನಸ್ಸಿನಲ್ಲಿ ಬಹಳಷ್ಟು ತುಂಬಿದೆ. ಬಾಪ್ದಾದಾರವರ ಬಳಿ ಮನಸ್ಸನ್ನು ನೋಡುವ ಟಿವಿಯೂ ಸಹ ಇದೆ. ಇಲ್ಲಿ ಈ ಟಿವಿಯು ಹೊರಗಡೆಯ ಮುಖವನ್ನು ತೋರಿಸುತ್ತದೆಯಲ್ಲವೇ? ಆದರೆ ಬಾಪ್ದಾದಾರವರ ಬಳಿ ಪ್ರತಿಯೊಬ್ಬರ ಪ್ರತಿಯೊಂದು ಸಮಯದ ಮನಸ್ಸಿನ ಗತಿ ವೇಗ ಆ ಯಂತ್ರವಿದೆ, ಅದರ ಸಮಯದ ಗತಿಯ ಯಂತ್ರವಿದೆ. ಅಂದಮೇಲೆ ಮನಸ್ಸಿನಲ್ಲಿ ಬಹಳಷ್ಟು ಕಾಣಿಸ್ತದೆ. ಯಾವಾಗ ಮನಸ್ಸಿನ ಟಿವಿಯನ್ನು ನೋಡುತ್ತಾರೆ ಆಗ ಖುಷಿ ಆಗ್ತಾರೆ. ಬಹಳ ಖಜಾನೆ ಇದೆ, ಬಹಳ ಶಕ್ತಿಗಳು ಇದೆ. ಆದರೆ ಕರ್ಮದಲ್ಲಿ ಯಥಾಶಕ್ತಿಯಾಗಿ ಬಿಡುತ್ತದೆ.
ಈಗ ಕರ್ಮದ ತನಕ ತನ್ನಿ, ವಚನದ ತನಕ ತನ್ನಿ, ಚೆಹರೆಯ ತನಕ ತನ್ನಿ. ನೋಡಿ, ಕರ್ಮದ ತನಕ ತರಬೇಕು, ವಚನ ವಾಣಿಯ ತನಕ ತರಬೇಕು, ಚೆಹರೆಯ ತನಕ ತರಬೇಕು, ನಡವಳಿಕೆಯ ತನಕ ತನ್ನಿ. ಆಗ ಎಲ್ಲರೂ ಹೇಳ್ತಾರೆ, ತಮ್ಮ ಒಂದು ಗೀತೆ ಇದೆಯಲ್ಲವೇ, ಶಕ್ತಿಯರು ಬಂದರು ಶಿವಶಕ್ತಿಯಾಗಯೇ ಅಂತ ಇದೆಯಲ್ಲ, ಹಾಗೆ ಎಲ್ಲರೂ ಶಿವಶಕ್ತಿಯರು, ಪಾಂಡವರು ಸಹ ಶಕ್ತಿಯರಾಗಿದ್ದೀರಿ. ಮತ್ತು ಪಾಂಡವರನ್ನು ಬರೀ ಶಿವಶಕ್ತಿ ಅಂತಾರೆ ಅವರಿಗಾದರೆ ಅಂತ ಅನ್ಕೋಬೇಡಿ, ನೀವು ಶಿವಶಕ್ತಿಯರೇ ಅಂತಾರೆ ಬಾಬರು. ನಂತರ ಶಕ್ತಿಯರು ಶಿವ ತಂದೆಯನ್ನು ಪ್ರತ್ಯಕ್ಷ ಮಾಡ್ತಾರೆ. ಈಗ ಚಿಕ್ಕ ಚಿಕ್ಕ ಆಟ ಪಾಠಗಳನ್ನು ನಿಲ್ಲಿಸಿರಿ, ಈಗ ವಾನಪ್ರಸ್ಥ ಸ್ಥಿತಿಯನ್ನು ಇಮರ್ಜ್ ಮಾಡಿಕೊಳ್ಳಿ ಅಂದ ಮೇಲೆ ಬಾಪ್ದಾದ ಎಲ್ಲ ಮಕ್ಕಳನ್ನು ಈ ಸಮಯದಲ್ಲಿ ಬಾಪ್ದಾದಾರವರ ಆಸೆಗಳನ್ನು ಪೂರ್ಣ ಮಾಡುವಂತಹ ಆಸೆಗಳ ನಕ್ಷತ್ರಗಳನ್ನು ನೋಡ್ತಾ ಇದ್ದಾರೆ. ಯಾವುದೇ ಮಾತು ಬರಲಿ ಈ ಸ್ಲೋಗನ್ ನೆನಪಿಟ್ಟುಕೊಳ್ಳಬೇಕು: ಪರಿವರ್ತನೆ, ಪರಿವರ್ತನೆ, ಪರಿವರ್ತನೆ. ನಾಲ್ಕು ಕಡೆಯ ಬಹಳ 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 ಭಾಗ್ಯವಂತ ಆತ್ಮಗಳಿಗೆ, ಇಡೀ ವಿಶ್ವದ ಮಧ್ಯೆ ಕೋಟಿಯಲ್ಲಿ ಕೆಲವರು, ಕೆಲವರಲ್ಲಿಯೂ ಕೆಲವು ವಿಶೇಷ ಆತ್ಮಗಳಿಗೆ ಸದಾ ತಮ್ಮ ಚಲನೆ ಹಾಗೂ ಚೆಹರೆಯ ಮೂಲಕ ಬಾಪ್ದಾದಾರವರನ್ನು ಪ್ರತ್ಯಕ್ಷ ಮಾಡುವಂತಹ ವಿಶೇಷ ಮಕ್ಕಳಿಗೆ ಸದಾ ಸಂಯೋಗ ಹಾಗೂ ಸ್ನೇಹದ ಬಂಧನದಲ್ಲಿ ಇರುವಂತಹ ಶ್ರೇಷ್ಠ ಆತ್ಮಗಳಿಗೆ ಸದಾ ಬ್ರಹ್ಮ ತಂದೆಯ ಸಮಾನ ಪ್ರತಿಯೊಂದು ಕರ್ಮದಲ್ಲಿ ಅಲೌಕಿಕ ಕರ್ಮ ಮಾಡುವಂತಹ ಅಲೌಕಿಕ ಆತ್ಮಗಳಿಗೆ ಬಾಪ್ದಾದಾರವರ ನೆನಪು ಪ್ರೀತಿ ನಮಸ್ತೆ. ವಿಂಗ್ಸ್ನ ಸೇವೆಗಳ ಪ್ರತಿ ಬಾಪ್ದಾದ ಪ್ರೇರಣೆಗಳು ಒಳ್ಳೆಯದು. ಈ ವರ್ಗಗಳ ಸೇವೆಯಲ್ಲಿ ಒಳ್ಳೆಯ ಫಲಿತಾಂಶ ಕಾಣಿಸ್ತದೆ. ಏಕೆಂದರೆ ಪ್ರತಿಯೊಂದು ವರ್ಗದವರು ಶ್ರಮ ಪಡ್ತಾರೆ, ಸಂಪರ್ಕವನ್ನು ಹೆಚ್ಚಿಸ್ತಾ ಹೋಗ್ತಾರೆ. ಆದರೆ ಬಾಪ್ದಾದ ಬಯಸ್ತಾರೆ, ಹೇಗೆ ವೈದ್ಯಕೀಯ ಮಾರ್ಗದವರು ಮೆಡಿಟೇಷನ್ ಮೂಲಕ ಹೃದಯದ ತೊಂದರೆಯನ್ನು ಸರಿಪಡಿಸಬಹುದು ಎಂದು ಪ್ರತ್ಯಕ್ಷ ಪ್ರಮಾಣವನ್ನು ಕೊಟ್ಟರು. ತಾವೆಲ್ಲರೂ ಕೇಳಿದ್ದೀರಿ, ಹಾಗೆಯೇ ಜಗತ್ತಿನವರು ಪ್ರತ್ಯಕ್ಷ ಪ್ರಮಾಣವನ್ನು ಬಯಸ್ತಾರೆ. ಈ ಪ್ರಕಾರದಿಂದ ಯಾರೆಲ್ಲ ಬಂದಿದ್ದೀರಿ, ಪ್ರೋಗ್ರಾಮ್ ಮಾಡಲೇಬೇಕು, ಮಾಡುತ್ತೀರಿ. ಆದರೆ ಅಂತಹ ಯಾವುದಾದರೂ ಯೋಜನೆಯನ್ನು ಮಾಡಿ ಅದರಿಂದ ಪ್ರತ್ಯಕ್ಷ ಫಲಿತಾಂಶ ಎಲ್ಲರ ಮುಂದೆ ಬರಲಿ. ಎಲ್ಲ ವರ್ಗದವರಿಗೆ ಬಾಪ್ದಾದ ಹೇಳ್ತಾರೆ, ಇದು ಸರ್ಕಾರದ ತನಕವೂ ಸಹ ತಲುಪುತ್ತಿದೆಯಲ್ಲವೇ? ಹಾಗೂ ಅಲ್ಲಿ ಅಲ್ಲಿ ಇಲ್ಲಿ ಶಬ್ದವಂತೂ ಹರಡ್ತಾ ಇದೆ. ಮೆಡಿಟೇಷನ್ ಮೂಲಕವೂ ಸಹ ಸಾಧ್ಯವಿದೆ. ಈಗ ಇದನ್ನು ಇನ್ನಷ್ಟು ಹೆಚ್ಚಿಸಿ ಮಕ್ಕಳೇ. ಈಗ ಪ್ರತ್ಯಕ್ಷತೆಯ ಪ್ರಮಾಣವನ್ನು ಕೊಡ್ರಿ ಮಕ್ಕಳೇ. ಮೆಡಿಟೇಷನ್ ಮೂಲಕ ಎಲ್ಲವೂ ಸಾಧ್ಯವಿದೆ ಎಂಬುದು ಎಲ್ಲ ಕಡೆ ಹರಡಲಿ. ಎಲ್ಲರ ಗಮನ ಯೋಗದ ಕಡೆ ಇರಲಿ, ಆಧ್ಯಾತ್ಮಿಕತೆಯ ಕಡೆ ಇರಲಿ. ತಿಳಿತೇ? ಎಲ್ರಿಗೂ ತಿಳಿತಾ?
ವರದಾನ ಸೈಲೆನ್ಸ್ನ ಶಕ್ತಿಯ ಮೂಲಕ ವಿಶ್ವದಲ್ಲಿ ಪ್ರತ್ಯಕ್ಷತೆಯ ನಗಾರಿ ಬಾರಿಸುವಂತಹ ಶಾಂತ ಸ್ವರೂಪ ಆತ್ಮಭವ. ಗಾಯನವಿದೆ ವಿಜ್ಞಾನದ ಮೇಲೆ ಶಾಂತಿಯ ವಿಜಯ, ಸೈನ್ಸ್ನ ಮೇಲೆ ಸೈಲೆನ್ಸ್ಗೆ ವಿಜಯ. ವಾಣಿಯಿಂದಲ್ಲ ಎಷ್ಟೆಷ್ಟು ಸಮಯ ಅಥವಾ ಸಂಪೂರ್ಣತೆಯ ಸಮೀಪ ಬರ್ತಾ ಹೋಗುವಿರಿ, ಅಷ್ಟು ಆಟೋಮ್ಯಾಟಿಕ್ ಶಬ್ದದಲ್ಲಿ ಅಧಿಕವಾಗಿ ಬರುವುದರಿಂದ ವೈರಾಗ್ಯ ಬರುತ್ತೆ, ಬರ್ತಾ ಹೋಗುತ್ತೆ. ಹೇಗೆ ಈಗ ಇಚ್ಛೆ ಪಡುತ್ತಿದ್ದರೂ ಅಭ್ಯಾಸ ಶಬ್ದದಲ್ಲಿ ತರುತ್ತದೆ, ಅದೇ ರೀತಿ ಇಚ್ಛೆ ಇದ್ದರೂ ಸಹ ದೂರವಾಗಿ ಬಿಡುವಿರಿ. ಪ್ರೋಗ್ರಾಮ್ ಅನುಸಾರ ಶಬ್ದದಲ್ಲಿ ಬರುವಿರಿ. ಯಾವಾಗ ಈ ವ್ಯತ್ಯಾಸ ಕಂಡು ಬರ್ತದೆ ಆಗ ತಿಳಿಯಿರಿ, ಈಗ ವಿಜಯದ ನಗಾರಿ ಬಾರಿಸುವುದಿದೆ. ಅದಕ್ಕಾಗಿ ಎಷ್ಟು ಸಮಯ ಸಿಗುವುದೋ ಅಷ್ಟು ಶಾಂತ ಸ್ವರೂಪ ಸ್ಥಿತಿಯಲ್ಲಿರುವ ಅಭ್ಯಾಸಿಗಳಾಗಿ. ಸ್ಲೋಗನ್ ಇದೆ, ಸ್ಲೋಗನ್ ಜೀರೋ ತಂದೆಯ ಜೊತೆ ಇರುವಂತಹವರೇ ಹೀರೋ ಪಾತ್ರಧಾರಿಗಳಾಗಿದ್ದಾರೆ. ನೋಡಿ, ಈ ದಿನ ಮನಸ ಸಕಾಶದ ಎಕ್ಸ್ಪ್ಲನೇಷನ್ ಇದೆ, ಹೇಗೆ ಮನಸ ಸಕಾಶವನ್ನು ಕೊಡಬೇಕು. ತಮ್ಮ ಶಕ್ತಿಶಾಲಿ ಮನಸ ಮೂಲಕ ಸಕಾಶ ಕೊಡುವ ಸೇವೆಯನ್ನು ಮಾಡಿರಿ. ವರ್ತಮಾನ ಸಮಯ ವಿಶ್ವ ಕಲ್ಯಾಣ ಮಾಡುವ ಸಹಜ ಸಾಧನ. ತಮ್ಮ ಶ್ರೇಷ್ಠ ಸಂಕಲ್ಪಗಳ ಏಕಾಗ್ರತೆ ಮೂಲಕ ಸರ್ವ ಆತ್ಮಗಳ ಅಲೆದಾಡುತ್ತಿರುವ ಬುದ್ಧಿಯನ್ನು ಏಕಾಗ್ರ ಮಾಡಬೇಕು. ಇಡೀ ವಿಶ್ವದ ಸರ್ವಾತ್ಮಗಳು ವಿಶೇಷವಾಗಿ ಇದನ್ನೇ ಬಯಸ್ತಾರೆ. ಅಲೆದಾಡುತ್ತಿರುವ ಬುದ್ಧಿ ಏಕಾಗ್ರವಾಗಲಿ ಅಥವಾ ಮನಸ್ಸನ್ನು ಚಂಚಲತೆಯಿಂದ ಏಕಾಗ್ರವಾಗಿ ಬಿಡಲಿ. ಇದು ವಿಶ್ವದ ಬೇಡಿಕೆ ಅಥವಾ ಬಯಕೆ. ಆಗಲೇ ಪೂರ್ಣವಾಗಬೇಕೆಂದರೆ ಏಕಾಗ್ರವಾಗಿ ಮನಸ್ಸಾ ಶಕ್ತಿಯ ದಾನವನ್ನು ಮಾಡಿ. ಓಂ ಶಾಂತಿ. ಇದಾಗಿತ್ತು ಈ ದಿನದ ಸ್ಪೆಷಲ್ ಸಂಡೇ ಮುರಳಿ. ಓಂ ಶಾಂತಿ, ಓಂ ಶಾಂತಿ.